ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ಗೊತ್ತಾ, ಇಡೀ ಪ್ರಪಂಚದಲ್ಲಿ ದೇವಿ ಶಕ್ತಿಯ ಪ್ರಭಾವ ತುಂಬಾ ಅಪಾರ ಪ್ರಮಾಣದಲ್ಲಿ ಇದೆ. ಈಗ ನೀವು ಪ್ರಪಂಚದ ಯಾವುದೇ ಮೂಲೆಗೆ ಹೋಗಿ ನೋಡಿದ್ರೂ ಕೂಡ ಒಂದಾದ್ರೂ ದೇವಿ ದೇವಸ್ಥಾನ ಕಂಡು ಬರುತ್ತೆ. ಇಡೀ ಪ್ರಪಂಚದಲ್ಲಿ ಎಷ್ಟು ದೇವಿ ದೇವಸ್ಥಾನಗಳು ಇದೆ ಅಂತ ಕಂಡು ಹಿಡಿಯೋದಕ್ಕಾಗಲಿ ಲೆಕ್ಕ ಹಾಕೋದಕ್ಕಾಗಲಿ ಸಾಧ್ಯನೇ ಇಲ್ಲ, ಅಷ್ಟೊಂದಿದೆ. ಇಡೀ ಪ್ರಪಂಚದಲ್ಲಿರುವ ದೇವಿಯ ದೇವಸ್ಥಾನಗಳಲ್ಲಿ 51 ಅತ್ಯಂತ ಶಕ್ತಿಯುಳ್ಳ ದೇವಿಯ ಶಕ್ತಿಪೀಠ ಅಂತ ಮಾಡಿದ್ದಾರೆ. ಸ್ನೇಹಿತರೆ, 51 ಶಕ್ತಿಪೀಠಗಳಲ್ಲಿ ಒಂದು ಶಕ್ತಿಪೀಠದ ಹೆಸರು ಶಕ್ತಿಪೀಠ ಶ್ರೀ ಹಿಂಗಲಾಜ್ ಮಾತಾ ಮಂದಿರ್. ಇದಿರೋದು ಎಲ್ಲಿ ಗೊತ್ತಾ? ಖಂಡಿತವಾಗಿಯೂ ನಮ್ಮ ಭಾರತ ದೇಶದಲ್ಲಿ ಅಲ್ಲ. ಈ ಒಂದು ಅತ್ಯಂತ ಪವರ್ಫುಲ್ ಶಕ್ತಿಪೀಠ ಇರೋದು ಪಾಕಿಸ್ತಾನದ ಲಸಾಲಾ ಜಿಲ್ಲೆಯ ಮಕ್ರಾನ್ ಕರಾವಳಿಯಲ್ಲಿ ಇರುವ ಬಲೂಚಿಸ್ತಾನದ ಮರಳುಗಾಡು ಪ್ರದೇಶದಲ್ಲಿ ಈ ದೇವಸ್ಥಾನ ಕಂಡುಬರುತ್ತೆ. ಸ್ನೇಹಿತರೆ, ಸಿಂಪಲ್ ಆಗಿ ಹೇಳಬೇಕು ಅಂತಂದ್ರೆ ಪಾಕಿಸ್ತಾನದಲ್ಲಿ ಇರುವ ಅತ್ಯಂತ ಪವರ್ಫುಲ್ ಹಿಂದೂ ದೇವಸ್ಥಾನ. ಇಷ್ಟೊಂದು ಶಕ್ತಿಶಾಲಿ ಆಗಿರುವ ದೇವರು ಮತ್ತು ದೇವಸ್ಥಾನ ಪಾಕಿಸ್ತಾನದ ಬದಲು ನಮ್ಮ ದೇಶದಲ್ಲಿ ಇದ್ದಿದ್ರೆ ಎಷ್ಟು ಚೆನ್ನಾಗಿ ಇರ್ತಿತ್ತು. ಇದು ನಮ್ಮ ದುರದೃಷ್ಟ ಮತ್ತು ದುಃಖದ ಸಂಗತಿ. ಈ ಒಂದು ಹಿಂಗಲಾಜ್ ಮಾತಾ ದೇವಿ ದೇವಸ್ಥಾನ ರಹಸ್ಯಗಳ ಖಜಾನೆ ಅಂತ ಹೇಳಿದರೂ ತಪ್ಪಾಗಲ್ಲ. ಈ ದೇವಸ್ಥಾನದ ಖಜಾನೆಯ ಕತೆಗಳ ಬಗ್ಗೆ ಕೇಳಿದರೆ ಖಂಡಿತ ಮೈಯೆಲ್ಲ ರೋಮಾಂಚನವಾಗಿ ಬಿಡುತ್ತೆ. ಸ್ನೇಹಿತರೆ, ಬರೋಬ್ಬರಿ 72 ವರ್ಷಗಳಿಂದ ಈ ದೇವಸ್ಥಾನದ ಮೇಲೆ ಬಾಂಬ್ ಅಟ್ಯಾಕ್ಗಳು ನಡೀತಾ ಇದೆ, ಗನ್ ಫೈರಿಂಗ್ ನಡೀತಾ ಇದೆ. ಆದ್ರೂ ಕೂಡ ಈ ದೇವಸ್ಥಾನಕ್ಕೆ ಒಂದೇ ಒಂದು ಸಣ್ಣ ಸ್ಕ್ರಾಚ್ ಕೂಡ ಆಗಿಲ್ಲ. ದೇವಸ್ಥಾನದ ಮೇಲೆ ಹಾಕುವ ಬಾಂಬ್ಗಳು ಬೇರೆ ಕಡೆ ಹೋಗುತ್ತೆ, ಇಲ್ಲ ಅಂದ್ರೆ ರಿವರ್ಸ್ ಹೋಗಿ ಬೀಳುತ್ತೆ. ದೇವಸ್ಥಾನಕ್ಕೆ ಬಾಂಬ್ ಹಾಕಿದವರ ಮೇಲೆ ಮತ್ತೆ ರಿವರ್ಸ್ ಹೋಗಿ ಬಾಂಬ್ ಬಿದ್ದಿರುವ ಸಾಕಷ್ಟು ಘಟನೆಗಳು ಕೂಡ ನಡೆದಿದೆ. ಸ್ನೇಹಿತರೆ, ವಿಡಿಯೋ ತುಂಬಾ ಅಂದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ತಪ್ಪದೆ ಶೇರ್ ಮಾಡಿ. ಈ ಒಂದು ದೇವಸ್ಥಾನ ಪಾಕಿಸ್ತಾನದಲ್ಲಿ ಹೇಗೆ ಶಕ್ತಿಪೀಠ ಆಗುತ್ತೆ ಅಂತ ನೀವು ಕೇಳಬಹುದು. ಪೌರಾಣಿಕ ಕಥೆಯ ಆಧಾರಿತ ಪ್ರಕಾರ ದಕ್ಷಿಣ ಪ್ರಜಾಪತಿಯಾದ ದಕ್ಷನು ಶಂಕರನಿಗೆ ತಾನು ನಡೆಸಿದ ಯಜ್ಞಕ್ಕೆ ಆಹ್ವಾನ ನೀಡಲಿಲ್ಲ. ಆದ್ದರಿಂದ ಕೋಪಗೊಂಡ ಸತಿ ಯಜ್ಞದ ಅಂಗಳದಲ್ಲೇ ತನ್ನನ್ನು ತಾನು ಬಲಿಕೊಟ್ಟಳು. ಶಂಕರನು ಆಕ್ರೋಶದಿಂದ ಸತಿ ದೇಹವನ್ನು ಭುಜದ ಮೇಲೆ ಎತ್ಕೊಂಡು ಪೃಥ್ವಿಯಲ್ಲಿ ಸಂಚರಿಸಿದಾಗ ವಿಷ್ಣುವಿನ ಸುದರ್ಶನ ಚಕ್ರ ಸತಿ ದೇಹವನ್ನು 51 ಭಾಗಗಳಾಗಿ ಕತ್ತರಿಸಿತು. ಸತಿಯ ಭಾಗಗಳು ಬಿದ್ದ ಜಾಗವೇ ಶಕ್ತಿಪೀಠ ಆಗಿ ಬದಲಾಗಿದೆ. ಪಾಕಿಸ್ತಾನದ ಮರುಭೂಮಿ ಪ್ರದೇಶದಲ್ಲಿ ಸತಿಯ ತಲೆ ಬಿದ್ದ ಕಾರಣ ಇದು ಹಿಂಗ್ಲಾಜ್ ಶಕ್ತಿಪೀಠವಾಗಿ ಬದಲಾಗಿದೆ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.
ಸ್ನೇಹಿತರೆ, ಈ ಶಕ್ತಿ ಪೀಠದಲ್ಲಿ ಇರುವ ದೇವರ ತಲೆ ನೋಡೋದಕ್ಕಾಗಲಿ ಮುಟ್ಟೋದಕ್ಕಾಗಲಿ ಮನುಷ್ಯನ ರೀತಿಯಲ್ಲೇ ಇದೆ. ಮುಟ್ಟಿದರೆ ಮತ್ತು ಒತ್ತಿದರೆ ಒಳಗೆ ಹೋಗಿ ಹೊರಗಡೆ ಬರುತ್ತೆ. ಪಾಕ್ ದೇಶದ ಬಲೂಚಿಸ್ತಾನದ ಮುಕ್ಜಾ ಪ್ರದೇಶದ ಮರುಭೂಮಿಯ ಮಧ್ಯಭಾಗದಲ್ಲಿ ಈ ಒಂದು ದೇವಿ ಕಂಡುಬರುತ್ತೆ. ಒಂದು ದುಃಖದ ಸಂಗತಿ ಏನಪ್ಪಾ ಅಂತಂದ್ರೆ, ಇಷ್ಟೊಂದು ಪವರ್ಫುಲ್ ಆಗಿರುವ ದೇವಿಗೆ ಒಂದು ದೇವಸ್ಥಾನ ಕೂಡ ಪಾಕಿಸ್ತಾನ್ ದೇಶ ನಿರ್ಮಾಣ ಮಾಡಿಲ್ಲ. ಭಾರತ ದೇಶ ಮತ್ತು ಹಿಂದೂಗಳನ್ನು ಸರ್ವನಾಶ ಮಾಡೋದಕ್ಕೆ ಅಂತಾನೆ ಹುಟ್ಟಿರುವ ಪಾಕ್ ದೇವಸ್ಥಾನ ಆದ್ರೂ ಯಾಕೆ ಕಟ್ಟಿಸುತ್ತೆ ಅಲ್ವಾ? ಮರುಭೂಮಿ ಮಧ್ಯಭಾಗದಲ್ಲಿರುವ ದೊಡ್ಡ ತೆರೆದ ಗುಹೆ ಒಳಗಡೆ ಈ ದೇವಿಯ ತಲೆಯನ್ನು ನೋಡಬಹುದು. ಎಷ್ಟೋ ಸಾವಿರ ವರ್ಷಗಳಿಂದನೂ ಇಲ್ಲಿ ಹೀಗೆ ಇದೆ. ಈ ಗುಹೆ ಒಳಗಡೆ ದೇವಿ ನೆಲೆಸಿರೋದ್ರಿಂದ ಈ ಗುಹೆ ಕೂಡ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನದ ಸುತ್ತಮುತ್ತ ನದಿ, ಮರಳುಗಾಡು, ದೊಡ್ಡ ದೊಡ್ಡ ಬೆಟ್ಟ ಗುಡ್ಡಗಳು ಕಂಡುಬರುತ್ತೆ. ಸ್ನೇಹಿತರೆ, ಇದು ಕೇವಲ ಒಂದು ಸಾಧಾರಣ ದೇವಸ್ಥಾನ ಆಗಿದ್ದರೆ ನಾನು ಖಂಡಿತ ವಿಡಿಯೋ ಮಾಡ್ತಾ ಇರಲಿಲ್ಲ. Goli inside hit YouTube channel ಅಲ್ಲಿ ಈ ವಿಡಿಯೋದ ಟಾಪಿಕ್ ಬರ್ತಾ ಇರಲಿಲ್ಲ. ಭಾರತ ದೇಶದ 60% ಜನಗಳಿಗೆ ಈ ದೇವಸ್ಥಾನದ ಬಗ್ಗೆ ಗೊತ್ತಿಲ್ಲ. ಈ ದೇವಸ್ಥಾನದ ನಿಗೂಢತೆ ಬಗ್ಗೆನೂ ಅರಿವಿಲ್ಲ. ಪಾಕಿಸ್ತಾನದಲ್ಲಿ ಇರುವ ಕಾರಣ ಈ ದೇವಸ್ಥಾನದ ಬಗ್ಗೆ ಅಷ್ಟೊಂದು ಮಾಹಿತಿ ಹೊರ ಬರ್ತಾ ಇಲ್ಲ. ಯಾರು ಕೂಡ ಭೇದಿಸಲಾರದಷ್ಟು ಸಾಕಷ್ಟು ನಿಗೂಢತೆಗಳನ್ನು ಹಿಡಿದು ಕುಳಿತಿರುವ ಹಿಂಗ್ಲಾಜ್ ಮಾತಾ ದೇವಸ್ಥಾನ ಇದು. ಸ್ನೇಹಿತರೆ, ನಿಮಗೆ ಗೊತ್ತಾ, 1947ನೇ ಇಸ್ವಿಯಲ್ಲಿ ಪಾಕ್ ದೇಶದಲ್ಲಿ ಇದ್ದದ್ದು ಬರೋಬ್ಬರಿ 2000ಕ್ಕೂ ಹೆಚ್ಚು ಹಿಂದೂ ದೇವಸ್ಥಾನಗಳು. ಆದರೆ ಈಗ ಪಾಕಿಸ್ತಾನದಲ್ಲಿ ಇರೋದು ಕೇವಲ 30 ದೇವಸ್ಥಾನ. 2000 ದೇವಸ್ಥಾನ ಎಲ್ಲಿ, 30 ದೇವಸ್ಥಾನ ಎಲ್ಲಿ? 76 ವರ್ಷದಲ್ಲಿ ಆಲ್ಮೋಸ್ಟ್ 98% ಹಿಂದೂ ದೇವಸ್ಥಾನ ನೆಲಸಮ ಆಗಿದೆ. ಹಿಂಗ್ಲಾಜ್ ಮಾತಾ ದೇವಸ್ಥಾನ ಒಂದು ಬಿಟ್ಟರೆ 29 ದೇವಸ್ಥಾನಗಳು ಕೂಡ ಈಗ ಅಳಿವಿನ ಅಂಚಿಗೆ ಬಂದಿದೆ. ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸಾವಿರಾರು ಹಿಂದೂ ದೇವಸ್ಥಾನಗಳು ನೆಲಸಮ ಆಗಿದೆ ಮತ್ತು ಇದರ ಜೊತೆ ಸಾವಿರಾರು ಹಿಂದೂಗಳ ಮಾರಣ ಹೋಮ ಕೂಡ ಪಾಕಿಸ್ತಾನದಲ್ಲಿ ನಡೆಯುತ್ತಾನೆ ಇರುತ್ತೆ. ಸ್ನೇಹಿತರೆ, ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಲೂಚಿಸ್ತಾನ್ ಪಾಕಿಸ್ತಾನ್ ದೇಶದಿಂದ ಸಪರೇಟ್ ಆಗೋದಕ್ಕೆ ಶತ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಳೆದ 2 ತಿಂಗಳಿಂದ ಆಂತರಿಕ ದಂಗೆ ಕೂಡ ಶುರುವಾಗಿದೆ. ಬಲೂಚಿಸ್ತಾನದಲ್ಲಿರುವ ಬಂಡುಕೋರರು ನಮಗೆ ಬಲೂಚಿಸ್ತಾನ್ ಸಪರೇಟ್ ದೇಶವಾಗಬೇಕು, ಪಾಕಿಸ್ತಾನ್ ಸಪರೇಟ್ ದೇಶವಾಗಬೇಕು ಅಂತ ಹೋರಾಡುತ್ತಾ ಇದೆ. ಈ ಒಂದು ವಿಚಾರವಾಗಿ ಭಾರತ ದೇಶದ ಸಹಾಯ ಕೂಡ ಕೇಳುತ್ತೆ. ಆದರೆ ಭಾರತ ದೇಶ ಇದಕ್ಕೆ ಯಾವುದೇ ರೀತಿಯ ಉತ್ತರ ಕೊಡೋದಿಲ್ಲ, ರೆಸ್ಪಾನ್ಸ್ ಕೂಡ ಕೊಡಲ್ಲ. ಪಾಕ್ ಆಗಿರ್ಬೋದು, ಬಲೂಚಿಸ್ತಾನ ಆಗಿರ್ಬೋದು, ಎಲ್ಲರೂ ಒಂದೇ. ರಾಕ್ಷಸರಿಗೆ ಯಾವತ್ತೂ ಸಹಾಯ ಮಾಡಬಾರದು. ಸಹಾಯ ಮಾಡೋದಕ್ಕೆ ಹೋದರೆ ನಮ್ಮನ್ನೇ ತಿಂದು ಬಿಡ್ತವೆ. ಭಾರತ ದೇಶದಿಂದ ಯಾವಾಗ ಸಪೋರ್ಟ್ ಬರಲ್ಲ ಅಂತ ಗೊತ್ತಾಗುತ್ತೋ ಹಿಂಗ್ಲಾಜ್ ಮಾತಾ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡ್ತಾರೆ.
ದೇವಸ್ಥಾನದ ಮೇಲೆ ಸಾಕಷ್ಟು ಬಾಂಬ್ಗಳನ್ನು ಹಾಕ್ತಾರೆ, ಗನ್ ಫೈರಿಂಗ್ ಮಾಡ್ತಾರೆ, ಆದರೆ ಎಲ್ಲವೂ ಟುಸ್ ಪಟಾಕಿ ಆಗುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅಟ್ಯಾಕ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಸ್ನೇಹಿತರೆ, ಶಕ್ತಿಪೀಠ ಶ್ರೀ ಹಿಂಗ್ಲಾಜ್ ಮಾತಾ ಮಂದಿರದ ಮೇಲೆ ಎಷ್ಟು ಬಾರಿ ಅಟ್ಯಾಕ್ ಆಗಿರಬಹುದು ಒಂದು ಸಲ ಯೋಚನೆ ಮಾಡಿ. ದೇವಸ್ಥಾನದಲ್ಲಿ ಅಡಗಿರುವ ಅಪಾರ ಪ್ರಮಾಣದ ನಿಧಿಗೋಸ್ಕರ ಪರ್ಷಿಯನ್ಸ್ಗಳು ಕೂಡ ಈ ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡಿದ್ದಾರೆ, ಆದರೆ ಸೋತಿದ್ದಾರೆ. ಬ್ರಿಟಿಷರು ಕೂಡ ಅಟ್ಯಾಕ್ ಮಾಡ್ತಾರೆ, ಬ್ರಿಟಿಷ್ ಅವರು ಕೂಡ ಸೋಲ್ತಾರೆ. 76 ವರ್ಷಗಳಿಂದ ಈ ಪಾಕ್ಗಳು ಅಟ್ಯಾಕ್ ಮಾಡ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ, ಒಂದು ಸಣ್ಣ ಸ್ಕ್ರಾಚ್ ಕೂಡ ಆಗಿಲ್ಲ. ಆಪರೇಷನ್ ಸಿಂಧೂರ್ ನಡೆಯುವಾಗ ನಮ್ಮ ಮೇಲೆ ಇದ್ದ ಸಿಟ್ಟು ಕೋಪಕ್ಕೆ ದೇವಸ್ಥಾನದ ಮೇಲೆ ತೀರಿಸಿಕೊಳ್ಳೋದಕ್ಕೆ ಮುಂದಾಗ್ತಾರೆ. ಟೆರರಿಸ್ಟ್ಗಳು ಗುಹೆ ಒಳಗಡೆ ಬರೋದಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಸಾಧ್ಯವಾಗೋದಿಲ್ಲ. ಗನ್ ಫೈರಿಂಗ್ ಮಾಡ್ತಾರೆ, ಬುಲೆಟ್ಗಳು ಎಲ್ಲೆಲ್ಲೋ ಹೋಗಿ ಬೀಳುತ್ತೆ, ಗುಹೆ ಒಳಗಡೆ ಬರೋದಿಲ್ಲ. ಅಟ್ಯಾಕ್ ನಡೆಯುವಾಗ ದೇವಸ್ಥಾನದ ಒಳಗಡೆ ಸಾಕಷ್ಟು ಭಕ್ತರು ಅರ್ಚಕರಿದ್ರು, ಎಲ್ಲರನ್ನೂ ದೇವಿನ ಕಾಪಾಡಿದ್ದಾರೆ. ಸ್ನೇಹಿತರೆ, ಈ ದೇವಸ್ಥಾನದ ಮೇಲೆ ಅಟ್ಯಾಕ್ ಆಗುತ್ತಾ ಇರೋದಕ್ಕೆ ಮತ್ತೊಂದು ಕಾರಣ ಏನಪ್ಪಾ ಅಂತಂದ್ರೆ ಹಿಂಗ್ಲಾಜಿ ಮಾತಾ ಮಂದಿರದ ನಿಧಿ. ದೇವಿಯ ತಲೆಭಾಗದ ಕೆಳಗಡೆ ಒಂದು ಸುರಂಗ ಇದೆ ಅಂತೆ. ಸುರಂಗದ ಒಳಗಡೆ ರಾಶಿ ರಾಶಿ ರತ್ನಗಳು ಮತ್ತು ಶಿವದೇವರ ತ್ರಿಶೂಲ ಇದೆ ಅಂತೆ. ಸಾವಿರಾರು ವರ್ಷಗಳಿಂದ ದಂಡೆತ್ತಿ ರಾಜ ಮಹಾರಾಜರು ಈ ಸುರಂಗವನ್ನು ಹುಡುಕೋದಕ್ಕೆ ಇಲ್ಲಿಗೆ ಬರ್ತಾನೆ ಇದ್ದಾರೆ, ಸೋತು ಮನೆಗೆ ವಾಪಸ್ ಹೋಗ್ತಾ ಇದ್ದಾರೆ. ಈ ದೇವಸ್ಥಾನದ ಪುರಾವೆ ಏನ್ ಹೇಳುತ್ತೆ ಅಂತಂದ್ರೆ, ಮಹಾಭಾರತದ ಸಮಯದಲ್ಲಿ ಪಾಂಡವರ ರಾಜ ಭೀಮ ಈ ಮರಳುಗಾಡು ಪ್ರದೇಶದಲ್ಲಿ ನಡೆದುಕೊಂಡು ಹೋಗುವಾಗ ಅಪರೂಪವಾದ ರತ್ನಗಳು ಮತ್ತು ಶಿವದೇವರ ತ್ರಿಶೂಲ ಸಿಗುತ್ತೆ. ನಂತರ ತಕ್ಷಣ ರಾಜ ಭೀಮನ ಮುಂದೆ ಪ್ರತ್ಯಕ್ಷ ಆದ ದುರ್ಗಾದೇವಿ, ನಿನಗೆ ಸಿಕ್ಕಿರುವ ಅಪರೂಪವಾದ ರತ್ನಗಳು ಮತ್ತು ಪವಿತ್ರ ಶಿವನ ತ್ರಿಶೂಲ ನೀನು ಜೋಪಾನ ಮಾಡಬೇಕು. ಈ ತ್ರಿಶೂಲ ಯಾರಿಗಾದರೂ ಸಿಕ್ಕರೆ ಇಡೀ ಪ್ರಪಂಚವನ್ನೇ ಆಳುತ್ತಾರೆ. ಒಂದು ದಿನ ಈ ತ್ರಿಶೂಲ ಯಾರ ಕೈಗೆ ಸಿಗಬೇಕು ಅವರಿಗೆ ಸಿಗುತ್ತೆ, ಅಲ್ಲಿಯ ತನಕ ಭದ್ರ ಮಾಡುವ ಜವಾಬ್ದಾರಿ ನಿನ್ನದು ಅಂತಾರೆ. ದುರ್ಗಾ ಮಾತೆ ಹೇಳಿದ ಹಾಗೆ ತ್ರಿಶೂಲ ಮತ್ತು ರತ್ನಗಳನ್ನು ಭದ್ರ ಮಾಡೋದಕ್ಕೆ ಜಾಗ ಹುಡುಕುತ್ತಾ ಇರುವಾಗ ಹಿಂಗ್ಲಾಜ್ ಮಾತಾ ಮಂದಿರ ದೇವಸ್ಥಾನ ಕಂಡುಬರುತ್ತೆ. ಹಿಂಗ್ಲಾಜ್ ಮಾತಾ ಸನ್ನಿಧಿಯಲ್ಲೇ ನಾನು ಈ ರತ್ನ ಮತ್ತು ತ್ರಿಶೂಲವನ್ನು ಬಚ್ಚಿಡ್ತೇನೆ. ತ್ರಿಶೂಲನ ಜೋಪಾನ ಮಾಡೋದಕ್ಕೆ ಇದಕ್ಕಿಂತ ಒಳ್ಳೆ ಜಾಗ ಮತ್ತೊಂದಿಲ್ಲ ಅಂತ ಯೋಚನೆ ಮಾಡಿ ಭೀಮ ತನ್ನ ದೈವಶಕ್ತಿ ಮತ್ತು ಮಂತ್ರಗಳಿಂದ ಒಂದು ಕೋಣೆ ಮತ್ತು ಸುರಂಗವನ್ನು ನಿರ್ಮಾಣ ಮಾಡಿ ಸುರಂಗದ ಮುಖಾಂತರ ಹೋಗಿ ಕೋಣೆ ಒಳಗಡೆ ರತ್ನಗಳು ಮತ್ತು ಶಿವನ ಪವಿತ್ರ ತ್ರಿಶೂಲನ ಇಟ್ಟು ಕೋಣೆ ಮತ್ತು ಸುರಂಗವನ್ನು ಮಂತ್ರಗಳಿಂದ ಮುಚ್ಚುತ್ತಾನೆ. ಈ ದೇವಸ್ಥಾನದಲ್ಲಿ ಅಡಗಿರುವ ಶಿವನ ತ್ರಿಶೂಲ ಮತ್ತು ರತ್ನಗಳನ್ನು ಹುಡುಕೋದಕ್ಕೆ ಸಾವಿರಾರು ವರ್ಷಗಳಿಂದ ಈ ದೇವಸ್ಥಾನದ ಮೇಲೆ ಅಟ್ಯಾಕ್ ಆಗುತ್ತಾನೆ ಇದೆ. ಈ ದೇವಸ್ಥಾನದ ಸ್ವಲ್ಪ ದೂರದಲ್ಲಿ ಕೆಂಪು ಬಂಡೆಕಲ್ಲು ಕಂಡು ಬರುತ್ತೆ. ಈ ಒಂದು ಕೆಂಪು ಕಲ್ಲಿನಲ್ಲಿ ಅತ್ಯಂತ ಪ್ರಾಚೀನ ಬ್ರಾಹ್ಮಿ ಶಾಸನಗಳ ಅಕ್ಷರ ಹೊಂದಿರುವ ಕಲ್ಲಾಗಿದ್ದು, ಇದನ್ನು ಯಾರು ಕೂಡ ಇದುವರೆಗೂ ಓದೋದಕ್ಕಾಗಲಿ ಅರ್ಥ ಮಾಡಿಕೊಳ್ಳೋದಕ್ಕಾಗಲಿ ಸಾಧ್ಯವಾಗಿಲ್ಲ. ಈ ಅಕ್ಷರಗಳು ಭೀಮಾ ಬರೆದಿದ್ದಾರೆ ಅಂತ ನಂಬಲಾಗಿದ್ದು ಮತ್ತು ನಿಧಿ ಎಲ್ಲಿದೆ ಅಂತ ಸೂಚಿಸುತ್ತೆ ಅಂತ ಹೇಳ್ತಾರೆ.
ನೂರಾರು ಜನ ಈ ದೇವಿಯ ನಿಧಿ ಇರುವ ಜಾಗ ಹುಡುಕುವ ಪ್ರಯತ್ನ ಮಾಡಿ ಮರಳಿ ಬಾರದ ಲೋಕಕ್ಕೆ ಹೋಗಿರುವ ಸಾಕಷ್ಟು ಕತೆಗಳು ಕೂಡ ಇಲ್ಲಿ ನಡೆದಿದೆ. ಈ ಕಾರಣಗಳಿಂದ ಇಲ್ಲಿ ಟೆರರಿಸ್ಟ್ಗಳು ನಿಧಿ ಸಿಗಬೇಕು ಅಂತ ದೇವಸ್ಥಾನ ಧ್ವಂಸ ಪ್ರಯತ್ನ 76 ವರ್ಷಗಳಿಂದ ನಡೆದು ಬರ್ತಾನೆ ಇದೆ. ಆದರೆ ಒಂದೇ ಒಂದು ಸಲನೂ ಯಶಸ್ವಿ ಆಗಿಲ್ಲ. ಸ್ನೇಹಿತರೆ, ದೇವಸ್ಥಾನದ ಮೇಲೆ ಬಾಂಬ್ ಹಾಕಿದ್ದಾರೆ ಮತ್ತು ಗನ್ ಫೈರಿಂಗ್ ಮಾಡಿದ್ದಾರೆ, ಎಲ್ಲವೂ ಉಲ್ಟಾ ಆಗಿದೆ. ಯಾರು ಹಾಕಿದ್ದಾರೋ ಅವರಿಗೆ ವಾಪಸ್ ಹೋಗಿ ಬಿದ್ದು ಸಾವನ್ನಪ್ಪಿದ್ದಾರೆ. ಈ ದೇವಸ್ಥಾನದಲ್ಲಿ ಯಾವುದು ಅಸಾಧ್ಯ ಅನ್ನೋ ಮಾತೇ ಇಲ್ಲ, ಎಲ್ಲವೂ ಸಾಧ್ಯವಾಗುತ್ತೆ. ಸ್ನೇಹಿತರೆ, ಪ್ರತಿ ವರ್ಷ ಹಿಂಗ್ಲಾಜ್ ಮಾತೆಯ ಯಾತ್ರೆ ನಡೆಯುತ್ತಾ ಇತ್ತು. ಯಾತ್ರೆಯಲ್ಲಿ ಪ್ರತಿ ಸಲನು 3ರಿಂದ 4 ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಸೇರ್ತಾ ಇದ್ರು. ಯಾತ್ರೆ ಸಮಯದಲ್ಲಿ ಕೋಟ್ಯಾಂತರ ರೂಪಾಯಿ ದೇಣಿಗೆ ಕಲೆಕ್ಟ್ ಆಗ್ತಾ ಇತ್ತು. ಪಾಕಿಸ್ತಾನ ಆ ದೇಣಿಗೆಯನ್ನು ಕೆಟ್ಟ ಕೆಲಸಕ್ಕೆ ಉಪಯೋಗಿಸುತ್ತಾ ಇದ್ರು. ಈಗ ಭಾರತ ಪಾಕ್ ಕಾನ್ಫ್ಲಿಕ್ಟ್ ಇರುವ ಕಾರಣ ಬಾರ್ಡರ್ ಕ್ಲೋಸ್ ಆಗಿದೆ. ಯಾತ್ರೆ ನಡೆಯಲ್ಲ, ಲಕ್ಷ ಲಕ್ಷ ದುಡ್ಡು ಕಲೆಕ್ಟ್ ಆಗಲ್ಲ. ಇದು ಒಂದು ರೀತಿ ಒಳ್ಳೇದೇ ಆಯ್ತು. ಭಾರತ ದೇಶದಿಂದ ದೇವಸ್ಥಾನಕ್ಕೆ ಬರುತ್ತಿದ್ದ ಲಕ್ಷಾಂತರ ಹಿಂದೂಗಳಿಂದ ಪಾಕ್ ದೇಣಿಗೆ ಇಸ್ಕೊಂಡು ಭಾರತ ದೇಶಕ್ಕೆ ಕೆಡುಕುಂಟು ಮಾಡ್ತಾ ಇತ್ತು ಸ್ನೇಹಿತರೆ. ಆದ್ರೆ ಈಗ ಇದೆಲ್ಲ ನಿಂತಿದೆ. ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ನೆಲೆಸಿರುವ ಅತ್ಯಂತ ಪವರ್ಫುಲ್ ದೇವಸ್ಥಾನ ಮತ್ತು ಹಿಂದೂಗಳನ್ನು ಕಾಪಾಡುತ್ತಿರುವ ದುರ್ಗಾ ಮಾತೆಯ ಹಿಂಗ್ಲಾಜ್ ಮಾತಾ ಮಂದಿರ ಮತ್ತು ಹಿಂಗ್ಲಾಜ್ ಮಾತಾ ಮಂದಿರದ ನಿಧಿಯ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ. ನೀವಿನ್ನೂ ನನ್ನ ಅಫಿಷಿಯಲ್ ಫೇಸ್ಬುಕ್ ಪೇಜ್ sudheendra explorer follow ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ. ಫೇಸ್ಬುಕ್ ಪೇಜ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರುತ್ತೆ, ಚೆಕ್ ಮಾಡಿ.